ಹೆಲೋ ಎವ್ರಿವನ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನನ್ನ ಮಲ್ಲಿಗೆ ಗಿಡಕ್ಕೆ ಯಾವ ರೀತಿ ಫರ್ಟಿಲೈಸರ್ ಕೊಡ್ತೇನೆ, ಯಾವ ಟೈಮಿಗೆ ಕೊಡ್ತೇನೆ, ಯಾವುದನ್ನು ಕೊಡ್ತೇನೆ ಅಂತ ಹೇಳ್ತೇನೆ. ಇದನ್ನು ಯಾಕೆ ಕೊಡ್ತೇನೆ ಅಂತ ಕೂಡ ಹೇಳ್ತೇನೆ. ನನ್ನ ಮಲ್ಲಿಗೆ ಗಿಡ ಚಂದ ಚಿಗುರಿ ಬರಲು ನಾನು ಈ ಫರ್ಟಿಲೈಸರನ್ನು ಮಾಡ್ತಾ ಇದ್ದೇನೆ. ಮತ್ತು ಹೂವಿನ ಗಾತ್ರ ಕೂಡ ದೊಡ್ಡದಾಗ್ತದೆ ಇದರಿಂದ. ಮೊದಲಿಗೆ ನಾನು ಹಿಂಡಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ಶೇಂಗಾ ಹಿಂಡಿ ಮತ್ತು ಕಹಿಬೇವಿನ ಹಿಂಡಿಯನ್ನು 4 ದಿನ ಆಗಿದೆ ನೆನೆಸಿ. ಅದು ಒಂಥರ ಕೇಕಿದು ಮಿಕ್ಸರ್ ಥರ ಆಗಿದೆ ನೋಡಿ, ಆಗಿದೆ. ಇದಕ್ಕೆ ನಾನು ಸೆಗಣಿ ಕೂಡ ನೆನೆಸಿಟ್ಟಿದ್ದೇನೆ, 1 ವೀಕ್ ಆಗಿದೆ. ಈ ಸೆಗಣಿಯನ್ನು ಹಾಕುವುದಿಲ್ಲ, ಈಗ ನೆನೆಸಿಟ್ಟ ನೀರುಂಟಲ್ಲ, ಆ ನೀರನ್ನು ಮಾತ್ರ ತೆಗಿತೇನೆ ಮೇಲಿಂದ ನೋಡಿ. ಇದೊಮ್ಮೆ ಮಿಕ್ಸ್ ಮಾಡ್ಕೊಳ್ತೇನೆ ನಾನು. ಮಿಕ್ಸ್ ಮಾಡಿ ಆಯಿತು. ಈಗ ನೀರು ಮಾತ್ರ ತಗೊಳ್ತೇನೆ, ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇದೆ, ಅದನ್ನು ನಾನು ತಗೊಳ್ಳುವುದಿಲ್ಲ. ಇದು ಸ್ವಲ್ಪ ಮೊಸರು ಹುಳಿ ಬಂದ ಹಾಗೆ ಆಗಿದೆ, ಹುಳಿ ಬಂದಿದೆ. ಆ ನೀರು ಮಾತ್ರ ನಾನು ತಗೊಳ್ತೇನೆ. ಇದು ಫುಲ್ಲು ಅದಕ್ಕೆ ಮಿಕ್ಸ್ ಮಾಡ್ತೇನೆ. ನಾನು ಇದನ್ನು ಬೆಳಿಗ್ಗೆ ಹಾಕ್ತೇನೆ. 15 ದಿನ, ಪ್ರತಿ 15 ದಿನಕ್ಕೊಮ್ಮೆ ನಾನು ಇದನ್ನು ಇದು ಫರ್ಟಿಲೈಸರನ್ನು ಹಾಕ್ತೇನೆ. ಹಾಕುವುದು ಯಾವ ಟೈಮಿಗೆ ಹಾಕ್ತೇನೆ ಅಂತ ಹೇಳಿದರೆ, ಇವತ್ತು ಸಂಜೆ ನಾನು 4 ಗಂಟೆಗೆ ಇದು ಹಾಕುವುದಾದರೆ, ಮದ್ದು ಹಾಕುವುದಾದರೆ ಬೆಳಿಗ್ಗೆ ಹಾಕ್ತೇನೆ. ಯಾಕೆ ಹೇಳಿದರೆ ಇದು ನುಸಿ ಬರ್ತದೆ. ಇವತ್ತು ಸಂಜೆ ಹಾಕಿದರೆ ನಾಳೆ ಬೆಳಿಗ್ಗೆ ನೋಡುವಾಗ ನಮ್ಮ ಗಿಡದಲ್ಲಿ ಫುಲ್ಲು ಇದು ಬಂದಿರ್ತದೆ, ಹುಳ ಬಂದಿರ್ತದೆ. ಹಾಗಾಗಿ ನಾನು ಈ ಚಳಿ ಟೈಮಿಗಂತೂ ಇನ್ನೂ ಜಾಸ್ತಿ ಬರೋದು. ಹಾಗಾಗಿ ನಾನು ಇದನ್ನು ಇವತ್ತು ಬೆಳಿಗ್ಗೆ ಕೊಟ್ಬಿಟ್ಟು ಇವತ್ತು ಸಂಜೆ ನಾನು ಮದ್ದನ್ನು ಸ್ಪ್ರೇ ಮಾಡ್ತೇನೆ. ಹುಳ ಬಂದರೂ ಕೂಡ ಅದರಲ್ಲಿ ಕೂತ್ರೆ ಸಹ ಸಾಯಬೇಕು ಹೇಳಿ, ಇಲ್ಲಾಂದರೆ ಇರುವ ಮೊಗ್ಗೆ ಎಲ್ಲ ತಿಂದು ಹಾಕಿಬಿಡ್ತದೆ. ಹಾಗಾಗಿ ನೋಡಿ, ಇದನ್ನೆಲ್ಲ ನಾನು ಫುಲ್ ಅದಕ್ಕೆ ಹಾಕ್ತಾ ಇದ್ದೇನೆ. ನೀರು ಮಾತ್ರ ಹಾಕ್ಕೊಳ್ತಾ ಇದ್ದೇನೆ, ಬೇರೆ ಏನು ಹಾಕ್ತಾ ಇಲ್ಲ. ನಾನು ನೀರು ಮಾತ್ರ ಹಾಕ್ತಿದ್ದೇನೆ. ಅದು ನೀವು ಗಟ್ಟಿ ಗಟ್ಟಿದನ್ನು ಹಾಕಬಾರ್ದು, ನೀರು ಮಾತ್ರ ಹಾಕಬೇಕು. ನಾವು ಗಟ್ಟಿ ಗಟ್ಟಿದು ಹಾಕಿದರೆ ಹಾಗೆ ನಿಲ್ತದೆ, ಅದು ಒಳ್ಳೆಯದಾಗೋದಿಲ್ಲ, ಗಿಡಕ್ಕೆ ತೊಂದರೆ ಸಹ ಆಗ್ಬೋದು. ಸಗಣಿ ಗಿಡದ ಗೆಲ್ಲುಗಳಿಗೆ ತಾಗಿದರೆ ಅದು ಸುಡ್ಬೋದು. ಹಾಗಾಗಿ ನೋಡಿ, ಇಷ್ಟನ್ನು ನಾನು ಹಾಕಿದ್ದೇನೆ. ಇದನ್ನು ನಾನು ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ತೇನೆ. ಇದು 200 ಲೀಟರ್, ಇದು 2 ಡ್ರಮ್ಮಲ್ಲಿ ನಾನು ಮಿಕ್ಸ್ ಮಾಡ್ತೇನೆ. 2 ಲೀಟರ್ ಡ್ರಮ್ಮಿಗೆ ನಾನು ಮಿಕ್ಸ್ ಮಾಡ್ತೇನೆ, ನನಗಷ್ಟು ಬೇಕಾಗ್ತದೆ. ಈ ಸುಫಲವನ್ನು ನಾನು ಸುಫಲ ತಗೊಂಡಿದ್ದೇನೆ. ಈ ಗಿಡ ಓಕೆ, ಚೆನ್ನಾಗಿದೆ. ಬಟ್ ಇಲ್ಲಿ ನೋಡಿ, ಇದು ತುಂಬ ಕೆಂಪಾಗಿದೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಸುಫಲವನ್ನು ಆ ಸೆಗಣಿ ನೀರಿಗೆ ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ನಾನು ತಗೊಳ್ತಾ ಇದ್ದೇನೆ ಸೆಗಣಿ ಮತ್ತು ಹಿಂಡಿ ನೀರನ್ನು ತಗೊಳ್ತಿದ್ದೇನೆ ನಾನು. ನೋಡಿ, ತಗೊಳ್ತಾ ಇದ್ದೇನೆ. ಇದರಲ್ಲಿ ಒಂದು ಬಕೆಟ್, 1.5 ಬಕೆಟ್ ಹಾಕ್ತೇನೆ ಒಂದು ಡ್ರಮ್ಮಿಗೆ.
ನಾನು ಡ್ರಮ್ಮಿಗೆ ಹಾಕ್ತಾ ಇದ್ದೇನೆ ನೋಡಿ, ಹಾಕಿದೆ. ಇನ್ನೂ ಸ್ವಲ್ಪ ಹಾಕ್ಕೊಳ್ತೇನೆ. ನಾನು ಯಾಕೆ ಇಷ್ಟು ಬಿಡಿಸಿ ನಿಮಗೆ ಹೇಳ್ತಿದ್ದೇನೆ ಅಂದರೆ ನಿಮಗೆ ಸಹ ಇದಾಗಲಿ, ಹೆಲ್ಪ್ ಆಗಲಿ ಅಂತ ನಾನು ಮಾಡ್ತಾ ಇದ್ದೇನೆ ಇದನ್ನು. ಸಾಕು, ಇನ್ನು ಉಳಿದದ್ದು ಇನ್ನೂ ಒಂದು 2 ಲೀಟರ್ ಡ್ರಮ್ಮಿಗೆ ಹಾಕ್ತೇನೆ ನಾನು. ಇದನ್ನು ಫುಲ್ ಮಿಕ್ಸ್ ಮಾಡ್ತೇನೆ ಇನ್ನೊಮ್ಮೆ. ಇನ್ನೊಮ್ಮೆ ಮಿಕ್ಸ್ ಮಾಡ್ತೇನೆ ನಾನು. ನೋಡಿ, ಈ ಕಲರ್ ಬಂದಿದೆ ಇವಾಗ. ನಾನು ಒಂದು ಗಿಡಕ್ಕೆ, ನಾನು ಈ ಗಿಡಕ್ಕೆ 2 ಬಕೆಟಷ್ಟು ಹಾಕ್ತೇನೆ. ಈ ಬಕೆಟಲ್ಲಿ 2 ಬಕೆಟಷ್ಟು ಹಾಕ್ತೇನೆ. ಯಾಕಂತ ಹೇಳಿದರೆ ನೆಲದಲ್ಲಿರುವ ಕಾರಣ ಇದಕ್ಕೆ ತುಂಬ ಬೇಕಾಗ್ತದೆ, ಇದಕ್ಕೆ ತುಂಬ ಫುಡ್ ಬೇಕಾಗ್ತದೆ. ಯಾಕಂದರೆ ಇದರ ಬೇರು ಎಲ್ಲೆಲ್ಲ ಹೋಗಿದೆ ಅಲ್ಲಿವರೆಗೂ ಇದ್ರ ಫುಡ್ ಹೋಗಬೇಕು. ನಾವು ಹಾಕಿರುವಂಥದ್ದು ಅದರ ಬೇರು ಎಲ್ಲೆಲ್ಲಿದೆ ಅಲ್ಲೆಲ್ಲ ಹೋಗಬೇಕು. ಹಾಗಾಗಿ ಇದು ಆಲ್ರೆಡಿ ಚಿಗುರು ಬಂದಿದೆ. ನಾನಿವತ್ತು ಸಂಜೆನೇ ಇದು ಮಾಡಬೇಕು, ಮದ್ದು ಸ್ಪ್ರೇ ಮಾಡಬೇಕು, ಇಲ್ಲಾಂದರೆ ಹುಳುಗಳು ಕುತ್ಕೊಂಡು ಬಿಡತ್ತೆ. ನೋಡಿ, ಇನ್ನೊಂದು ಬಕೆಟನ್ನು ತಗೊಂಡಿದ್ದೆ ನಾನು. ಇನ್ನೊಂದು ಬಕೆಟಲ್ಲಿ ತಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಸುಫಲವನ್ನು ಮಿಕ್ಸ್ ಮಾಡ್ತೇನೆ. ನಾನು ನನ್ನ ಗಿಡ ಅಷ್ಟು ಚಂದ ಚಿಗುರದಿರೋದು, ಅಂದರೆ ಚಂದ ಚಿಗುರಿದ್ದು ಸಪ್ರೇಟ್ ಇಟ್ಟಿದ್ದೇನೆ, ಸ್ವಲ್ಪ ಹಾಳಾಗಿರೋದು ಸಪ್ರೇಟ್ ಇಟ್ಟಿದ್ದೇನೆ. ಯಾಕಂತ ಹೇಳಿದರೆ ನನಗೆ ಮದ್ದ ಇದನ್ನು ಹಾಕುವಾಗ, ಫರ್ಟಿಲೈಸರ್ ಹಾಕುವಾಗ ನನಗೆ ಕನ್ಫ್ಯೂಸ್ ಆಗಬಾರ್ದು. ಅದಕ್ಕೋಸ್ಕರ ನಾನು ಇದನ್ನು ಮಿಕ್ಸ್ ಮಾಡೋದಾದರೆ ನನಗೆ ಅದು ಹಾಕಲಿಕ್ಕೆ ಸ್ವಲ್ಪ ಟಫ್ ಆಗುತ್ತೆ. ಹಾಗಾಗಿ ನಾನು ಇಟ್ಕೊಂಡಿದ್ದೇನೆ. ನೋಡಿ, ನಾನು ಇದಕ್ಕೆಲ್ಲ ಹೀಗೆ ಹಾಕ್ತೇನೆ. ಜಾಸ್ತಿ ಹಾಕೋದಿಲ್ಲ, ಒಂದು ಜಗ್ಗು ಅಥವಾ ಅರ್ಧ ಜಗ್ಗು ಹಾಕ್ತೇನೆ ಅಷ್ಟೇ. ನೋಡಿ, ಇಷ್ಟೇ ಹಾಕ್ತೇನೆ. ಜಾಸ್ತಿ ಹಾಕಿದರೂ ಕೂಡ ಕೆಳಗಡೆ ಇಳಿದೋಗುತ್ತೆ. ಅದು ಕೆಳಗೆ ಇಳಿದೋದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಅದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಮೇಲಿಂದ ಹಾಕ್ತೇನೆ. ಹಾಕುವಾಗ ನಾವು ತೆಳುವಾಗಿ ಹಾಕಬೇಕು. ದಪ್ಪ ಹಾಕಿದರೆ ಅದು ರೊಟ್ಟಿ ಥರ ಆಗ್ತದೆ ಮೇಲ್ಮಣ್ಣು, ಮತ್ತು ಅದಕ್ಕೆ ಗಾಳಿ ಸಿಗುವುದಿಲ್ಲ, ಬೇರುಗಳಿಗೆ ಗಾಳಿ ಸಿಗುವುದಿಲ್ಲ. ಹಾಗಾಗಿ ನೋಡಿ, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ ನೋಡಿ. ಇಂಥದಕ್ಕೆ ನಾವು ಈ ಥರ ಒಂದು ಸುಫಲವನ್ನು ಸ್ವಲ್ಪವಾಗಿ ಕೊಡಬೇಕು. ಯಾಕಂತ ಹೇಳಿದರೆ ಇದು ಫುಲ್ಲು ಇದರದ್ದು ಎಲ್ಲ ಹೋಗಿದೆ, ಇದರಲ್ಲಿ ಏನು ಫುಡ್ಡು ತಗೊಳ್ಳಿಕ್ಕೆ ಇದರಲ್ಲಿ ಏನು ಶಕ್ತಿನೇ ಇಲ್ಲ, ಹಾಗೆ ಹೊರಟೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಇದು ಸಾಯ್ತದೆ ಹೀಗೆ ಬಿಟ್ಟರೆ. ಅದಕ್ಕೋಸ್ಕರ ಸುಫಲ ಹಾಕೋದು, ಅದು ಚಿಗುರು ಬರಲಿ ಹೇಳಿ. ನೋಡಿ, ಎಲ್ಲ ಗಿಡಗಳಿಗೆ ನಾನು ಹಾಕಿದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಕಮೆಂಟ್ ಮಾಡಿ ಅಂತ ಕೇಳ್ತೇನೆ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. Thank you, bye bye.